ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಶ್ರೀಶೈಲ್ ಮರೋಳ್, ಉಪಾಧ್ಯಕ್ಷರಾಗಿ ಮಲಿಕ್ ಸಾಬ್ ನದಾಫ್ ಅಮರಗೋಳ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮದ PKPSನಲ್ಲಿ ಸೋಮವಾರ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳ ಆಯ್ಕೆಗೆ ತಲಾ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಎರಡು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣಾಧಿಕಾರಿ, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ತಿಳಿಸಿದರು.
ಮಂಡಳಿ ನಿರ್ದೇಶಕರಾಗಿ 12 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇಂದು ಪದಾಧಿಕಾರಿಗಳ ಚುನಾವಣೆಗೆ ನಾಮಿನೇಷನ್ ನಾಮಪತ್ರಗಳು ಸ್ವೀಕರಿಸುವ ದಿನವಾಗಿತ್ತು. ಈ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀಕಾರವಾಗಿರೋದ್ರಿಂದ, ಸ್ಪರ್ಧಿಗಳು ಇಲ್ಲದೇ ಇರೋದ್ರಿಂದ ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ಶ್ರೀಶೈಲ್ ಮಾಮೂರು, ಉಪಾಧ್ಯಕ್ಷರಾಗಿ ಮಲಿಕ್ ಸಾದಾರ್ ನದಾಫ್ ಅವರು ಆಯ್ಕೆಯಾಗಿರ್ತಾರೆ.
ಸಹಾಯಕರಾಗಿ ಸಂಘದ ಸಿಇಒ ಸಂಗಣ್ಣ ನಿಡಗುಂದಿ ಕಾರ್ಯನಿರ್ವಹಿಸಿದರು.
20-25ನೇ ಸಾಲಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು, ಅವಿರೋಧವಾಗಿ ಆಯ್ಕೆಯಾಗಲು ನಮಗೆ ಎಲ್ಲ ಸಹಕಾರ ನೀಡಿದಂಥ ಎಲ್ಲ 12 ಸದಸ್ಯರುಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ನನಗೆ ಸದಾ ಸಹಕಾರವನ್ನು ತಾವು ಎಲ್ಲರೂ ನೀಡ್ತೀರಿ ಅನ್ನೋ ಒಂದು ಆಶಾಭಾವನೆಯಿಂದ ನೀವು ನನಗೆ ನೀಡಿರ್ತಕ್ಕಂಥ ಈ ಕಾಲಾವಕಾಶದಲ್ಲಿ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಈ ಸಂಘಕ್ಕೆ ಏನು ಅನುಕೂಲತೆಗಳನ್ನು ಬೇಕು ಅನ್ನೋದನ್ನ ಒಂದು ಪಟ್ಟಿ ಮಾಡಿಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಈ ಸಂಘವನ್ನು ಇನ್ನಷ್ಟು ಮೇಲೆತ್ತರಕ್ಕೆ ಒಯ್ಯುವಂಥ ಕೆಲಸವನ್ನು ನನ್ನೆಲ್ಲ ಹಿರಿಯ ಸದಸ್ಯರುಗಳ ಜೊತೆ ಸೇರಿ ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸವನ್ನ, ನಂಬಿಕೆಯನ್ನ ಯಾವುದೇ ದ್ರೋಹ ಮಾಡದೆ ಅದಕ್ಕೆ ಋಣಿಯಾಗಿ ಕೆಲಸ ಮಾಡಿ, ಅದಕ್ಕೆ ಪೂರಕವಾದಂಥ ಕೆಲಸಗಳನ್ನು ಮಾಡಿ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಒಂದು ಇದನ್ನು ಮಾಡ್ತೀನಿ ಅಂತ ಹೇಳಿ ಎಲ್ಲರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಸದಸ್ಯರು ಚಿರಋಣಿಯಾಗಿರ್ತಂತ ಹೇಳಿ.
ಸಹಕಾರಿ ಸಂಘ ಬೆಳೆಯಲು ಸಾಧ್ಯವಾದವು. ಈ ಸಹಕಾರಿ ಸಂಘ ಅವಿರೋಧವಾಗಿ ಆಯ್ಕೆ ಮಾಡಲು ಕಾರಣೀಭೂತರು ಎಲ್ಲ ಹಿರಿಯರಾದರು. ಇವತ್ತು ಅದನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮ ಕೊಳ್ಳಿಗೆ ಹಾಕಿರಿ. ಈ ಸನ್ಮಾನ ಸಣ್ಣ ಸನ್ಮಾನ ಅಲ್ಲಿದ್ರು ಈ ಸಹಕಾರಿ ಸಂಘವನ್ನು ಬೆಳೆಸಿ ಉಳಿಸಿ ನೀವು ಮುಂದೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಶಸ್ವಿ ತಗೊಂಡ್ಬರ್ರಿ ಅಂತೇಳಿ ಒಂದು ಭಾರ, ಒಂದು ಶಾಲು ಹಾರ ನಮ್ಗೆ ಹಾಕಿರಿ. ನಿಜವಾಗಿ ನೀವು ನಮ್ಮ ಮೇಲೆ ಇಟ್ಟಂತ ಏನು ವಿಶ್ವಾಸ ಇದೆ, ಆ ವಿಶ್ವಾಸಕ್ಕೆ ಧಕ್ಕೆ ಬರದಾಗೆ ನಾವೆಲ್ಲ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವರ ಒಂದು ನೇತೃತ್ವದಲ್ಲಿ ಹಾಗೂ ನಾವೆಲ್ಲ ಸದಸ್ಯರು ಮತ್ತು ಊರಿನ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಘ ಮುಂದೆ ಬೆಳೆಯುವಂಗೆ ನಾವು ಯಶಸ್ವಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಒತ್ತಿ ಹೇಳ್ಬೇಕಾಗತ್ತೆ ಬಂಧುಗಳೇ. ಮತ್ತು ಸಾಲದೊಳಗೆ ರಿನ್ಯೂವಲ್ ಮಾಡೋದು ಅಂತಂದ್ರೆ ಸಂಘ ಬೆಳೆಯಂಗಿಲ್ಲ. ಅದರ ಜೊತೆಗೆ ನಿಮ್ಮ ಸಹಕಾರ ಬಹಳ ಮಹತ್ವ ಇರುತ್ತೆ. ಯಾಕಂದ್ರೆ ಇವತ್ತು ನಾನು ಕನಿಷ್ಠ ಒಂದು 25 ವರ್ಷ ಸಹಕಾರಿ ರಂಗದಲ್ಲಿ ಇದ್ದೇನೆ. ಇವತ್ತು ಬಿಜಾಪುರ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇರ್ಬೋದು, ಸಹಕಾರಿ ರಂಗದಲ್ಲಿ ಇದ್ದೇನೆ. ಆ ಸಹಕಾರಿ ರಂಗದಲ್ಲಿ ಏನಿದೆ, ಏನು ಬರಬೇಕಾದ್ರೆ ನಾವು ಏನ್ ಮಾಡಬೇಕು ಅನ್ನೋದು ಬಹಳ ನಾನು ಮನನೊಂದಿದ್ದೇನೆ. ನಿಜವಾಗಿ ಹೇಳ್ಬೇಕಂದ್ರೆ ಇವತ್ತು ಸಂಘದಲ್ಲಿ ನೀವೆಲ್ಲರೂ ಡಿಪಾಸಿಟ್ ಮಾಡಬೇಕು, ಪಿಗ್ನಿ ಮಾಡಬೇಕು. ಇವೆಲ್ಲ ಮಾಡಿದ್ರೆ ಸಹಕಾರಿ ರಂಗ ಮುಂದಕ್ಕೆ ಬರಲು ಸಾಧ್ಯವೈತೆ ಹೊರತು ನಾವು ಬರೀ ಸಾಲ ತಗೊಂಡು ಹೋಗೋದು ಅಂದ್ರೆ ಯಾವ ಕಾಲಕ್ಕೂ ಯಾವ ಸಹಕಾರಿ ರಂಗನೂ ಮುಂದಕ್ಕೆ ಬರಲ್ಲ. ಮತ್ತು ಮೇಲಾಗಿ ಈ ವರ್ಷ, ಹಿಂದಿನ 5 ವರ್ಷದಲ್ಲಿ ನಾವು ಒಂದು ಉನ್ನತ ಮಟ್ಟದಲ್ಲಿ ಬಂದಿದ್ದೇವೆ ಅಂತೇಳಿ ತಮಗೆಲ್ಲರಿಗೆ ಕಾಣ್ತದೆ. ಯಾಕಂದ್ರೆ ನಾವು ಈಗಾಗಲೇ ಸಾಕಷ್ಟು ಬಾಡಿಗೆ ಒಂದು ವ್ಯವಸ್ಥೆಯಲ್ಲಿ ಇದ್ದೆವು, ಈಗ ಸ್ವಂತ ಕಟ್ಟಡಕ್ಕೆ ಬಂದೆವು. ಅದಕ್ಕೆ ಇದ್ದಂತ ಹಿಂದಿನ ಒಂದು ಬೌಡಿಗೆ ನಾವೆಲ್ಲ ಸಹಕಾರಿಗಳು ಮತ್ತು ಊರಿನ ಗುರು ಹಿರಿಯವರಿಗೆ ವಂದನೆಗಳನ್ನು ನಾವು ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಸಹಕಾರಿ ರಂಗ ಬೆಳೆಸಿದವ್ರಿಗೆ ನಾವು ನೆನೆಸ್ಬೇಕಾಗತ್ತೆ. ಇವತ್ತು ಅವರು ಈ ಸಂಘ ಇದನ್ನ ತರಿಬೇಕಾದ್ರೆ ಅವರು ಬಹಳ ಕಾರಣೀಭೂತರಾಗ್ಯಾರ. ಅವರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ತಮ್ಮ ಸಹಕಾರ
ಕ್ಷೇತ್ರದಲ್ಲಿ ಪಳಗಿದವರು ಅವರು ಹೇಳಿದರು. ಮತ್ತು ಕೂಡ ಈ ಒಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತಂಗಡಗಿ ಒಂದು ಈ ಹಂತಕ್ಕೆ ಬರಬೇಕಾದ್ರೆ ಒಂದು ಹಿಂದಿನ ಒಂದು ಏನು ಬೌಡಿಯವರು ಅವ್ರು ಏನು ನಿರ್ದೇಶಕ ಮಂಡಳಿ ಇರ್ಬೋದು ಅಥವಾ ಅಧ್ಯಕ್ಷರು ಇರ್ಬೋದು, ಏನು ಸವಾಲುಗಳನ್ನ ಅವರು ಎದುರಿಸಿ ಒಂದು ಈ ಹಂತಕ್ಕೆ ತಂದಾರಂತ ತಮ್ಮ ಗ್ರಾಮದ ಹಿರಿಯರಿಗೆ ಎಲ್ಲರಿಗೂ ಗೊತ್ತದ. ಅದನ್ನ ಇದೇ ರೀತಿಯೂ ಕೂಡ ತಾವೆಲ್ಲರೂ ಈ ಹೊಸದಾಗಿ ಸಂಗಯ್ಯ ಮುತ್ಯಾರ್ ಇರ್ಬೋದು ಅಥವಾ ಬಿ.ಎಂ. ಇಸ್ಲಾಂಪುರ ಇರ್ಬೋದು, ಹೊಳಿ ಶಿವಯೋಗಿ ಅವರು ಇರ್ಬೋದು, ಪಕ್ಷವನ್ನು ಮರೆತು ದಯಮಾಡಿ ನಾನು ನಿಮ್ಮ ಕೈ ಮುಗಿದು ಕೇಳ್ತೀನಿ, ಈ ಒಂದು ಸರ್ಕಾರಿ ಕ್ಷೇತ್ರದೊಳಗೆ ಯಾವುದೇ ಒಂದು ಪಕ್ಷ ಅಧಿಕೃತವಾಗಿ ಬಿಜೆಪಿ, ಕಾಂಗ್ರೆಸ್ ಅಂತ ತರದೆ ತಾವು ಇದನ್ನ ನಮ್ಮ ತಾಲೂಕು ಮಟ್ಟದಲ್ಲಿ ಏನು ಬಿ.ಎಂ. ಇಸ್ಲಾಂಪುರ ಅವರು ಭಾವಿಸ್ಕೊಂಡಿದ್ದಾರೆ, ಅವರಿಗೆ ನಿಮಗೆಲ್ಲರಿಗೂ ಕೂಡ ನಮ್ಮ ತಂಗಡಗಿ ಗ್ರಾಮದ ಹಿರಿಯರಿರ್ಬೋದು, ನಾವು ಯುವಕರಿರ್ಬೋದು, ನೀವೇನು ಒಳ್ಳೆಯದು ಮಾಡ್ತೀರಿ ಅಥವಾ ಇದನ್ನ ಒಂದು ಪ್ರಗತಿ ಮಾಡಲಿಕ್ಕೆ ನಿಮ್ಗೆ ಏನಾದರೂ ತೊಂದರೆಗಳು ಬಂದರೂ ಕೂಡ ನಾವು ಗ್ರಾಮದ ಹಿರಿಯರ ಪರವಾಗಿ ಇರ್ತೀವಿ ಅಂತ ನಾನು ಹೇಳ್ತಾ ಒಂದು ಗ್ರಾಮದ
ನೂತನವಾಗಿ ಆಯ್ಕೆಯಾದ ನಿರ್ದೇಶಕರಾದ ಬಸವರಾಜ್ ಇಸ್ಲಾಂಪುರ್, ಮಹಾಂತೇಶ್ ಹೋಳಿ, ಸಂಗಯ್ಯ ಸಾರಂಗಮಠ್, ಶಿವಯೋಗಿ ಹೋಳಿ, ಗುರುಪಾದಪ್ಪ ಕರಿಬಂಟನಾಳ್, ಜಯಶ್ರೀ ಮೇಟಿ, ಸುನಂದ ನಿಡ್ಗುಂದಿ, ಸಂಗಪ್ಪ ತುಪ್ಪದ್, ನಿಜಗುಣಪ್ಪ ಜೂಲ್ಗುಡ್, ಮಹಾಂತೇಶ್ ಚಲ್ವಾದಿ, ಮುಖಂಡ ರಾಜುಗೌಡ ಕೊಂಗಿ ಇದ್ದರು. ವಿಜಯೋತ್ಸವ. ಎರಡನೇ ಬಾರಿಗೆ PKPS ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಶೈಲ್ ಮುರೋಳ್ ಹಾಗೂ ಉಪಾಧ್ಯಕ್ಷ ಮಲಿಕ್ ಸಾಬ್ ನದಾಫ್ ಅವರ ಬೆಂಬಲಿಗರು ಸಂಘದ ಕಚೇರಿ ಮುಂದೆ ವಿಜಯೋತ್ಸವ ಆಚರಿಸಿದರು. ಗ್ರಾಮದ ಹಿರಿಯರಾದ ದರಪ್ಪ ದೇಸಣಗಿ, ಶಂಕರಪ್ಪ ಹೋಳಿ, ಪರಪ್ಪ ಹೋಳಿ, ಸಂಗಣ್ಣ ದೇವರಮನಿ, ನಾಗಪ್ಪ ತಾಳಿಕೋಟಿ, ಮಲ್ಲಿಕಾರ್ಜುನಪ್ಪ ಹೋಳಿ, ಮುತ್ತು ದೇಸಣಗಿ, ಜಿಜಿ ಮೋಟಗಿ, ಸಿದ್ದಣ್ಣ ಹೋಳಿ ಜತ್ತಿ, SS Holi ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.